ಈ ಮನೇಲಿ ಸಿಲಿಂಡ್ರು ಏನಾದರೂ ಗ್ಯಾಸು ಲೀಕೇಜು ಪ್ಯಾಕೇಜ್ ಆದರೆ ಫಸ್ಟು ಈ ರಬ್ಬರ್ ಅದಲ್ಲ ಇದು, ಇದ್ರೊಳಗಡೆ ರಬ್ಬರ್ಗೆ ಸ್ವಲ್ಪ ಕೊಬ್ಬರಿ ಎಣ್ಣೆ ಅದಲ್ಲ, ಕೊಬ್ಬರಿ ಎಣ್ಣೆ ಹಚ್ಕೋಬೇಕು. ರಬ್ಬರ್ ಹಾರ್ಡಾಗಿರ್ತದೆ. ಹಚ್ಕೊಂಡು ಈ ರಬ್ಬರ್ಗೆ ರಬ್ಬರು ಬಿಡಬೇಕು, ಕೊಬ್ಬರಿ ಎಣ್ಣೆ. ಇದು ಒಳಗಡೆ ರಬ್ಬರ್ ಅದಲ್ಲ, ಇದು ಹಾರ್ಡಾಗಿ ಹೋಗಿರ್ತದೆ. ರಬ್ಬರ್ಗೆ ಕೊಬ್ಬರಿ ಎಣ್ಣೆ ಹಚ್ಕೋಬೇಕು. ನೋಡಿ, ಇದು ಹಚ್ಚಿದ್ವಾ. ಆಮೇಲೆ ಈ ರಬ್ಬರ್ ಅದಲ್ಲ, ಈ ರಬ್ಬರ ಇದರಲ್ಲಿ ಏನಾದರೂ ಗ್ಯಾಸ್ ಲೀಕೇಜ್ ಆಯ್ತಾ ಇದ್ದರೆ ನೋಡಿ, ರಬ್ಬರ ಹಿಂಗೆ ದಬಲದಲ್ಲಿ ಹಿಂಗೆ ಹಿಂಗೆ ಎಬ್ಬಿದ್ರೆ ಬರ್ತದೆ. ಗ್ಯಾಸು ಫುಲ್ಲಿದ್ದರೂ ಏನೂ ಆಗಲ್ಲ. ರಬ್ಬರ್ ಎತ್ಬಿಟ್ರೆ ಲೀಕೇಜ್ ಆಯ್ತದೆ, ರಬ್ಬರು ತೆಗೆದ್ಬಿಟ್ರೆ ಗ್ಯಾಸ್ ಓಪನ್ ಆಯ್ತದೆ ಅಂತ ಏನಿಲ್ಲ. ನೋಡಿ, ರಬ್ಬರ್ ಅದಲ್ಲ, ಈ ರಬ್ಬರ ಈಗ ಹಿಂಗೆ ನೋಡ್ಬಿಟ್ಟು ಈ ಕಡೆ ಒಂದು ಕಡೆ ಸಾವ್ದಿರ್ತದೆ, ಒಂದು ಕಡೆ ಕರೆಕ್ಟಾಗಿರ್ತದೆ. ಈ ರಬ್ಬರ್ ಏನು ಮಾಡಬೇಕು ಅಂದರೆ ಚೆನ್ನಾಗಿರೋದ ಈ ಕಡೆಗೆ ಹಿಂಗೆ ಹಾಕಬೇಕು. ನಾನು ಕೆಲವು ಜನ ನಮ್ಮ ಅಕ್ಕಪಕ್ಕದ ಮನೇಲೆಲ್ಲ ಹಿಂಗೆ ಮಾಡೋದು. ಏನೋ ಗ್ಯಾಸ್ ಲೀಕೇಜ್ ಆಯ್ತದೆ ಅಂದರೆ ಬಂದು ಕರ್ಕೊಂಡು ಹೋಗಿ ರೆಡಿ ಮಾಡಿಸ್ತಾರೆ. ನಾನು ಇದೇ ಥರನೇ ಮಾಡೋದು. ನೋಡೋಕೆ ಈ ಥರ ಒಳಗಡೆಗೆ ಹಾಕ್ಬಿಟ್ಟು ಕ್ಲೀನಾಗಿ ಅದನ್ನು ಪ್ರೆಸ್ ಮಾಡಬೇಕು. ನೋಡಿ, ಹಿಂಗೆ ಕೂತ್ಕೊತು ರಬ್ಬರು. ನೋಡಿ, ಹಿಂಗೆ ಕೂತ್ಕೊತು. ಕೂತ್ಕೊಂಡಾಗ ಇದನ್ನು ಇದಕ್ಕೆ ಆಯಿಲ್ ಹಾಕಿದ್ದೀವಲ್ವ ಕೊಬ್ಬರಿ ಎಣ್ಣೆನ, ಈಗ ಇದನ್ನು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಹಿಂಗೆ ಪ್ರೆಸ್ ಮಾಡಿಬಿಟ್ಟು ಲಾಕ್ ಆದರೆ ಹಿಂಗೆ ಆನ್ ಮಾಡಿ ಹತ್ತೈತೆ. ಹಿಂಗೆ ಆಡಿಸಿದ್ರೆ ಗ್ಯಾಸು ಲೀಕೇಜ್ ಆದರೆ ಸೌಂಡ್ ಬರ್ತದೆ, ಯಾವುದು ಸೌಂಡ್ ಬರೋಲ್ಲ. ಅಷ್ಟೇ ವೀಕ್ಷಕರೇ ಹೇಳೋದು. ಈ ಕೆಲವರು ಮನೇಲಿ ಲೀಕೇಜ್ ಆಯ್ತದೆ ಅಂದರೆ ಅಯ್ಯೋ ಏನಾಗ್ಬಿಡ್ತದೋ ಎತ್ತಾಯ್ತದೋ ಅಂತ ಭಯ ಪಡೋಕೆ ಹೋಗಬೇಡಿ. ಈ ರೀತಿ ನಾನು ತೋರ್ಸಿದ್ನಲ್ಲ, ಹಂಗೆ ಮಾಡಿದ್ರೆ ಗ್ಯಾಸು ಎಷ್ಟೇ ಬರ್ತಿ ಸಿಲಿಂಡ್ರ್ ಆಗಿರಲಿ, ಅರ್ಧ ಸಿಲಿಂಡ್ರ್ ಆಗಿರಲಿ, ಯಾವುದೇ ಆಗಿರಲಿ, ಗ್ಯಾಸು ಒಂದಿಷ್ಟು ಲೀಕೇಜ್ ಆಗಲ್ಲ. ಅದನ್ನು ಹೇಳಕ್ಕೆ ಬಯಸ್ತೀನಿ ವೀಕ್ಷಕರೇ. ನೋಡಿ, ಒಂದಿಷ್ಟು ಗ್ಯಾಸು ಲೀಕೇಜ್ ಆಗಲ್ಲ. ನಾನಿಲ್ಲಿ ಅಕ್ಕಪಕ್ಕದ ಮನೇಲೆಲ್ಲ ಇದೇ ಕೆಲಸ ಮಾಡೋದು. ಸಿಲಿಂಡ್ರ್ ಏನಾದರೂ ಸೌಂಡು ಬತ್ತಿ ಸಿಲಿಂಡ್ರಲ್ಲಿ ಸೌಂಡ್ ಬರ್ತಾಯಿದ್ರೆ ಕರ್ಕೊಂಡು ಹೋಗ್ತಾರೆ, ನಾನೇ ಹೋಗಿ ರೆಡಿ ಮಾಡಿ ಬರ್ತೀನಿ. ನಿಮ್ಗೆ ಹೇಳೋದು ಅಂದ್ರೆ ಏನಂದರೆ, ಈ ಲೀಕೇಜು ಗ್ಯಾಸು ಅಯ್ಯೋ ಏನಾಯ್ತದೋ ಎತ್ತಾಯ್ತದೋ ಅಂತ ಹೇಳ್ತಾ ಇರ್ತೀರ. ನೀವು ಈ ಥರ ಮಾಡಿದ್ರೆ ಸೊರೋಯ್ತದೆ. ಅದನ್ನೇ ಹೇಳಕ್ಕೆ ಬಯಸ್ತೀನಿ ವೀಕ್ಷಕರೇ.